ಜಗತ್ತಿನಾಗ ಇವ್ರಿಗೆ ಗೆಲ್ಲಂಗಿಲ್ಲ ಅಂತ ತಿಳ್ಕೊಂಡು ನಾವು ಗೆದ್ದಿವಿ ನಾವು ಗೆದ್ದಿವಿ ಅನ್ಕೋತ ಕೂತಿದ್ದು. ಈ ನಾವು ಗೆದ್ದಿವಿ ಅನ್ನೋದಕ್ಕೆ ನಮ್ಮ ಊರಾಗ ಒಂದು ಮುದುಕಿತ್ತು, ಇವತ್ತಿಗೂ ಐತದು. ಕೆಟ್ಟ ಕ್ವಾಡ ನಮ್ಮೂರನ್ನ ಸುದ್ದಿ ಹೇಳಾಕತ್ತೀನಿ ರೀ, ಅಯ್ಯವ ನಿಮ್ಮ ಊರಂದಲ್ಲ, ನಿಮ್ಮ ಊರಾಗ ಎಲ್ಲರೂ ಅಂಬಾಭವಾನಿ ಇದ್ದಂಗೆ, ನೀವು ತುಳಜಾಪುರ ಅಂಬಾಭವಾನಿ ಇದ್ದಂಗೆ ನಮ್ಮೂರನ್ನ ಸುದ್ದಿವು. ಈಗೂ ಐತದು ಮುದುಕಿ. ಮನ್ಯಾನ ಮನ್ಯಾನ ಸಂಬಂಧ ತಿಳ್ಕೊಂಡು ಮನ್ಯಾನ ಮನ್ಯಾಂದ ಲಗ್ನ ಮಾಡ್ತು. ಲಗ್ನ ಮಾಡಿದ ಗುಳಿ ಅದೇನೋ ವಂಶಸ್ಥರು ರಕ್ತ ಸಂಬಂಧಿಗಳ ಸಂಬಂಧ ಭಾಳ ಆದ ಬಳಿಕ ಈ ಹುಡುಗರೇನ ಯಥಾ ರೀತಿ ಹುಟ್ಟೋದು, ಅಂಗವಿಕಲರು ಹುಟ್ಟೋದು ಅಂತೇನೇ ಹುಟ್ಟತಾವಂತ. ಹಂಗೆ ಅವ್ರ ಕರ್ಮಕ್ಕಾಯ್ತೋ ಏನಾಯ್ತೋ ಗೊತ್ತಿಲ್ಲ, ಒಂದು ಹೆಣ್ಣು ಮೊಮ್ಮಗಳಾಯ್ತಕ್ಕಿ. ಆ ಹೆಣ್ಣು ಮೊಮ್ಮಗಳಿಗೆ ಏನಂತಂದ್ರೆ ಕಣ್ಲೆ ಕಿವಿಲೆ ಬಾಯಿಲೆ ಎಲ್ಲ ಚಂದೇ ಇತ್ತು. ಒಂದು ಕೈ ಭಾಳ ಚಂದ ಕೊಟ್ಟಿದ್ದ ಭಗವಂತ, ಇನ್ನೊಂದು ಕೈ ಏನಾಗಿಬಿಡ್ತಂದ್ರೆ ಒಟ್ಟೆ ಈ ಕೈ ಎದಿಗೆ ಹತ್ಕೊಂಡ್ಬಿಟ್ಟಿತ್ತು. ಈ ಕೈ ಹೊಟ್ಟೆ ಹಿಂಗೆ ಮ್ಯಾಗ ಬರ್ತಿದ್ದಿಲ್ಲ, ತೆಳಗೆ ಬರ್ತಿದ್ದಿಲ್ಲ. ಈ ಏನು ಕೈ ಹತ್ಕೊಂಡಿತ್ತು ಹಿಂಗೆ ಹತ್ಕೊಂಡ್ಬಿಟ್ಟಿತ್ತು. ಅದು ಸಣ್ಣದಿದ್ದಾಗ ಎಲ್ಲದೂ ಸಣ್ಣ ಹುಡುಗಿ ಅದು, ನೀ ಎತ್ಕೋ ನಾ ಎತ್ಕೋ ನೀ ಎತ್ಕೋ ತಿಳ್ಕೊಂಡು ಸಣ್ಣದಿದ್ದಾಗ ಚಂದನೆ ಎಲ್ಲರೂ ಎತ್ಕೊಂಡು ಮಾಡಿ ಮುದ್ದಾಡಿ ಮಾಡಿ ಮುಂದೆ ದೊಡ್ಡಕ್ಕೆ ಆದ್ಲಕ್ಕಿ. ಅಲ್ರಿ, ಇವತ್ತಿನ ಕಾಲದಾಗ ಕೈ ಇಲ್ಲಾರ್ದ ಹುಡುಗಿಯರನ್ನ ಲಗ್ನ ಅಕ್ಕ ಬಾ ಹುಡುಗರು ಅಕ್ಕವ್ರೆ. ಅದನ್ನು ಯಾರಾಗಬೇಕು, ಯಾರೂ ನೋಡೋಕ್ಕೆ ಬರಲಿಲ್ಲ. ಆ ವಾರಿಗೆ ಒಬ್ಬ ಗೆಳತಿ ಏನಂದ್ಲತ್ತ, ನೀ ಏನು ದೊಡ್ಡಸ್ತನ ಹೇಳ್ತಿಯಲ್ಲ, ನಿನ್ನ ಮೊಮ್ಮಗಳ ಲಗ್ನ ಮಾಡು, ನಿನ್ನ ಮೊಮ್ಮಗಳ ಲಗ್ನ ಮಾಡಿದೆ ಅಂದ್ರೆ ನೀ ಅವಾಗ ಶಾಣೆಕಾದಂಗೆ ಅಂದ್ಗಳೇ ಮುದುಕ್ ತಲೆಯಾಗ ತೊಗೊಂಡ್ಬಿಡ್ತು. ಒಟ್ಟು ಹೆಂಗಾರ ಮಾಡಿ ನನ್ನ ಮೊಮ್ಮಗಳಿಗೆ ನಾನು ಲಗ್ನ ಮಾಡಬೇಕು. ಬೀಗರ್ತಾಲಿ ಬಿಜ್ಜರ್ತಾಲಿ ಎಲ್ಲರಿಗೂ ಹೇಳಿದ್ಲು. ಆ ಬರೇ ಫೋಟೋ ತೆಗೆದು ಕಳ್ಸಕ್ಕಿ, ಫೋಟೋ ಕಣ್ಣ ಮೂಗಲೆ ಬಾಯಿಲಿ ಚಂದೇ ಇತ್ತು ಹುಡುಗಿ ಅದು. ಆಕಿಗೆ ಏನು ಸಮಸ್ಯೆ, ಕೈ ಒಂದು ಇದ್ದಿದ್ದಿಲ್ಲ. ಇದು ಮುದುಕಿ ಏನು ಮಾಡ್ತು, ಒಟ್ಟು ಏನಾರ ಮಾಡಿ ನನ್ನ ಮೊಮ್ಮಗಳನ್ನ ಲಗ್ನ ಮಾಡಿದ್ರ ಅಂತೇಳಿ ಒಂದು ಊರ್ದು ವರ ಬಂತು. ವರ ಬಂದುಗಳೇ ಅದು ಲಗ್ನದಾಗ ಹೊಚ್ಕೊಂತಾರಲ್ರಿ ಅವರ, ಅದು ಏನಂತಾರ ಅದಕ್ಕೆ, ಏನ್ರಿ ಏನ್ರಿ ಶಾಲ್ ರೀ, ಗೊಂಗಟ್ ಗೊಂಗಟ್ ಅಂತಾರೆ ನಮ್ಮ ಕಡೆ. ಅಂಥದ್ರಿಂದ ಏನೋ ಗೊಂಗಟ್ ಗಿಂಗಟ್ ಹಚ್ಚಿ ಒಟ್ಟು ಈ ಕೈಗೆ ಏನೇನು ಶಾಲ ಪಾಲ ಮುಚ್ಚಿ ಆ ಬಂದು ವರನ ಮುಂದೆ ಕನ್ಯೆ ತೋರಿಸಿದ್ಲು. ಮತ್ತು ಕಣ್ಣ ಮೂಗ ಬಾಯಿಲೆ ಚಂದೆ ಇತ್ತು. ಅವ ಬಂದವನೇ ಹಿಂಗೆ ನೋಡ್ದ, ನೋಡಿ ಅವ್ವ ಆ ಕನ್ಯೆ ಭಾಳ ಚಂದ ಐತೆ. ಅವ್ರು ಅವ್ವ ಅಪ್ಪಗೆ ಹೇಳ್ದ, ಅವ ನನ್ನ ಕನ್ಯೆ ಭಾಳ ಮನ್ಸಿಗೆ ಬಂದೈತೆ, ಗಟ್ಟಿ ಮ್ಯಾಮ್ ಗಟ್ಟಿ ಮಾಡ್ರಿ ಅಂದ್ಕೊಳ್ಳೇನೆ. ಅವ್ರು ಏನಂದ್ರು, ನಮಗತ್ರ ಮನಸ್ಸಿಗೆ ಬಂದೈತ್ರಿ, ಮತ್ತು ನಿಮಗೆ ಹೆಂಗೆ ಬಂದೈತಿ? ಮುದುಕಿಗೆ ಅದೇ ಬೇಕಾಗಿತ್ತು. ಅವ್ವ ನಮಗೂ ಹುಡುಗ ಭಾಳ ಚಲೋ ಅದನ್ರಿ, ನಮಗೂ ಮನಸ್ಸಿಗೆ ಬಂದೇ ಬಿಟ್ಟನ, ಗಟ್ಟಿ ಮಾಡಿಬಿಡಮ್ರಿ ಅಂದ್ಲಿಕ್ಕಿ ಮುದುಕಿ. ಅವರು ಅವಸರದಾಗೆ ಇದ್ರು. ಯಾಕಾಗೋದಕ್ಕಂತ ಹೇಳಿ ನೋಡಾಕ ಬಂದವ್ರೆ ಹೋಳಿಗೆ ಉಂಡೆ ಹೋಗಿಬಿಟ್ರು. ಮುಂದೆ 15 ದಿನದಾಗ ಲಗ್ನ. 15 ದಿನದಾಗ ಲಗ್ನ. ಲಗ್ನದಾಗ ಏನು ಮಾಡಿತ್ತು ಮುದುಕಿ, ಈ ಹುಡುಗಿ ಕೈ ಒಟ್ಟು ಹುಡುಗ ಗೊತ್ತಾಗಬಾರ್ದು, ಗಂಡನ ಕಡೆಯವ್ರಿಗೆ ಗೊತ್ತಾಗಬಾರ್ದು ಅಂತ ಶಾಣೆತನ ಬಲೆ ಬೆರಿಕಿ ಮುದುಕಿಯರು ನಮ್ಮೂರಾಗ ಆಯವ.
ಮುದುಕಿ ಏನು ಮಾಡ್ತು, ಅವ್ರಿಗೆ ಫೋನ್ ಹಚ್ಚಿ ಹೇಳಿದ್ಲು ಬೀಗರಿಗೆ, ನೋಡ್ರಿ ಬೀಗರ ಮುಂಜಾನೆದ್ದು ಟೈಮ ಮುಹೂರ್ತ ಸಜ್ಜಿಲ್ಲಂತ ಎಲ್ಲನೂ ರಾತ್ರಿನೇ ಮಾಡತ್ತೇಳ್ಯಾರ, ಒಮ್ಮೆ ದೈದಕ್ಕಿ ಕಾಳೇನೈತಿ ಮುಂಜಾನೆ 8ಕ್ಕೆ ಹೋಗಿ ಅಂತ ಹೇಳ್ಯಾರ ಅಂದ್ಲು. ಯಾಕಾಗೋಲ್ಯಾಕ ತೋರಿ, ಏನು ತಪ್ಪೈತಿ ರಾತ್ರಿನೇ ಮಾಡಿದ್ರ ಅಂತೇಳಿ ರಾತ್ರಿನೇ ತಂದು ಶಾಲ ಪಾಲ ಹಚ್ಚಿ ಅರಿಶಿನ ಪರಿಶಿನ ಹಚ್ಚಿ ಹೆಚ್ಚು ಕಮ್ಮಿ ದೇವ್ರ ಅಕ್ಕಿ ಕಾಳನ್ನು ಒಗಿಸ್ಬಿಟ್ಲು ರಾತ್ರಿನೇ. ಒಟ್ಟು ಕೈ ಕಾಣ್ಲಾರ್ದಂಗೆ ಮಾಡಿ ಒಗಿಸ್ಬಿಟ್ಲು. ಮುಂಜಾನೆ ಡ್ರೆಸ್ಸ ಗಿಸ್ಸ ಮಾಡಿ ಮೇಕಪ್ ಮಾಡ್ಕೋತ ಹಿಂಗೆಲ್ಲ ವೇದಿಕೆ ಮ್ಯಾಗ ತಂದು ಕುಂದರ್ಸಿದ್ರು. ನೀ ಬಾ ನಾ ಬಾ ಅಂಥೇಳಿ ಬೀಗರು ಬರಾಕತ್ರು. ಅದು ಮುದುಕಿ ಏನು ಮಾಡೋದು, ಬೀಗರನ್ನ ಬಂದವ್ರನ್ನ ಕರ್ಕೊಂಡು ಹೋಗೋದು. ನೋಡ್ರಿ ಯವ್ವ ನನ್ನ ಹಳೆ ಎಷ್ಟು ಚಂದ ಐತೆ ಯವ್ವ, ಶಂಕರ್ನಾಗಿದ್ದಂಗೆ ಐತೆ ಅನ್ನೋದು. ಮೊಮ್ಮಗಳ ಬಲ್ಲಿ ಹೋಗಿ ಹಿಂಗೆ ತೊಗೊಂಡು ಗೆದ್ಯೋ ನನ್ನ ಮೊಮ್ಮಗಳ ನೀ ಗೆದ್ದೆನಕ್ಕಿ. ಮತ್ತೆ ಬರಾಕಿ ಮತ್ತೊಬ್ಬರನ್ನ ಹೇಳಾಕಿ, ನೋಡ್ರಿ ಯವ್ವ ನನ್ನ ಹಳೆ ಎಷ್ಟು ಚಂದ ಐತೆ ಅನ್ನಕ್ಕಿ. ಆ ಹಳೆಯನ ಮುಂದೆ ಬಂದು ಮೊಮ್ಮಗಳ ಬಲಿ ಬಂದು ಹಿಂಗೆ ಬಂದು ಗೆದ್ಯೋ ನನ್ನ ಮೊಮ್ಮಗಳ ನೀ ಗೆದ್ದೆನಕ್ಕಿ. ಅವಂಗ ಹುಡುಗಗೆ ತಲೆ ಕೆಟ್ಟು ಬಿಡ್ತು. ಈ ಕ್ವಾಡಗ ಮುದುಕಿ ಬರ್ತೈತಿ, ಹುಡುಗಿ ಬಲಿ ಗೆದ್ದೀನಿ ಗೆದ್ದೀನಿ ಅಂತತಿ, ಏನು ಗೆದ್ದಾಳಿಕಿ ಬರ್ಲಿಕ್ಕಿ ನಿಮ್ಮಂದವ. ಮತ್ತೆ ಬಂದೇ ಬಿಡ್ತದ ಮುದುಕಿ. ಬಂದು ಮತ್ತೆ ಬಂದು ಆ ಬಂದವ್ರು ಎದುರಿಗೆ, ಯವ್ವ ನೋಡ್ರಿ ನನ್ನ ಹಳೆ ವಿಷ್ಣುವರ್ಧನ್ ಇದ್ದಂಗೆ ಐತಿ ಅಂದಕ್ಕಿನ ಮೊಮ್ಮಗಳ ಬಲಿ ಬಂದು ಹಿಂಗೆ ಮಾಡಿ ಗೆದ್ದ್ಯೋ ನೀ ಮೊಮ್ಮಗಳ ಗೆದ್ದಿನಿ. ಅವ ಅಂದ, ಏಯ್ ಮುದುಕಿ ಬೈಲಿ ಅಂದ. ಬಂತದು. ಅಲ್ಲ ಅಗಳಿ ಸುಟ್ಟಾಯ್ತು ನೋಡಾಕತ್ತೀನಿ, ಗೆದ್ದೀನಿ ಗೆದ್ದೀನಿ ಏನು ಗೆದ್ದಿದ್ದು ನೀನು ಅಂದವ. ಇದು ಮುದುಕಿ ಸುಮ್ ಕುಂದ್ರಬೇಕಿಲ್ಲ, ಹೆಂಗೂ ತಾಳಿನೇ ಕಟ್ಟ್ಯಾನ ಅಂತ ತಿಳ್ಕೊಂಡು ಆ ಗೊಂಗಟ್ಟು ಹಚ್ಚಿದ ಗೊಂಗಟ್ಟು ತೆಗೆದು, ನೋಡ ಹುಚ್ಚುಗೊಟ್ಟಿ ನನ್ನ ಮೊಮ್ಮಗಳ ಕೈ ಹಿಂಗೈತಿ, ಹಂಗೆ ಕೈ ಐತಿ, ಇದನ್ನ ಯಾರೂ ಲಗ್ನನೇ ಹಾಕಿದ್ದಿಲ್ಲ, ನಿನಗೆ ನಾ ಟೊಪಿಗೆ ಹಾಕಿದೆ, ಅದಕ್ಕೆ ಈಕಿನ ಲಗ್ನನೇ ಆಗ್ಯದ, ಗೆದ್ದೀನಿ ಗೆದ್ದೀನಿ ಮೊಮ್ಮಗಳು ಗೆದ್ಲ ಅಂತ ಈಕಿ ಖುಷಿ ಪಡಾಕತ್ತಾಳ. ಅವ ಕುರ್ಚಿ ಮ್ಯಾಗ ಕುಂತು ಕೊಕ್ಕಟ್ಟು ನಗಾಕತ್ಬಿಟ್ಟ ಅವ ಹುಡುಗ. ಮುದುಕಿ ಗಾಬ್ರಿಗೆ ಬಿತ್ತು. ನೀ ಯಾಕೆ ನಗತಿ ಅಂದ್ಲ ಅವಂಗ. ಏ ನಿನ್ನ ಹುಚ್ಚುಗೊಟ್ಟಿ ಮುದುಕಿ, ನಿನ್ನ ಮೊಮ್ಮಗಳೇನು ಗೆದ್ದಾಳ, ನಾ ಗೆದ್ದಿನೋ ನಿನ್ನ ಮುದುಕಿ ಅಂದವ. ಮುದುಕಿ ದಿಗಲ ಬಡಿತು. ನೀ ಏನು ಗೆದ್ದಿ ಅಂದ್ಲು. ನಾನು 7 ವರ್ಷದಿಂದ ಸೈಕಲ್ ಮೋಟ್ರದಾಗ ಆಕ್ಸಿಡೆಂಟ್ ಆಗಿ ಗ್ಯಾಂಗ್ರಿನಾಗ ಕಾಲು ಕಟ್ಟು ಮಾಡಿ ಪ್ಲಾಸ್ಟಿಕ್ ಕಾಲು ನನಗೆ ಹಾಕ್ಯಾರ ಮುದುಕಿ, ನಾ ಗೆದ್ದೀನಿ, ತಗೋ ನನ್ನ ಕಾಲು ಅಂತೇಳಿ ನಟ್ಟ ಬೋಟ ಹುಚ್ಚಿ ಕಾಲ ಕೊಟ್ಟನಕಿರ ಕೈಯಾಗ ಕೊಟ್ಟು ತೊಡಿ ಬಡ್ಕೊಂಡು ಹೇಳ್ತಾನೆ, ನಾ ಗೆದ್ದೋ ಮುದುಕಿ ನಾ ಗೆದ್ದೆ. ಯಾರು ಗೆದ್ರಿ? ಯಾರು ಗೆದ್ರಿ? 11 ದಿನ ಪುರಾಣ ಹೇಳಿ ನಾ ಗೆದ್ದಿಲ್ಲ, ನಿನ್ನೆ ಬಂದವ್ರು ಏನು ಬೆಳ್ಳಿ ತಂದಿ ಬಂಗಾರ ತಂದಿ ಅವರೇ ಗೆದ್ದಾರ. ಯಾರು ಗೆದ್ದಾರ? ನಿನ್ನೆ ಬಂದಿದ್ರಲ್ಲ ಸಂಜೆ ಮುಂದೆ, ಬೆಳ್ಳಿ ತಂದಿ ಬಂಗಾರ ತಂದಿ ಅವರೇ ಗೆದ್ದಾರ. ದಾನಮ್ಮ ಸೋಮಲಿಂಗರಿಗೆ ಸವಾಲು ಹಾಕೊಂಡು ಮಾತಾಡ್ಕೊಂತ ಕುಂತಾರ. ಅವರು ಕೇವಲ ಬಿಳಿ ಬಟ್ಟಿ ಮೇಲೆ ಬಂದು ಕಾಶಿ ವಿಶ್ವನಾಥನ ಗುಡಿಯಾಗ ಸೇವಾ ಮಾಡ್ತಾರ, ಕಸ ಹೊಡಿತಾರ, ಕೋಟಿಗಟ್ಟಲೆ ಸಂಪಾದನೆ ಮಾಡಿದಂಥವ್ರು. ಯಾಕ?
ಮನಃಶಾಂತಿಗಾಗಿ ನಾವೆಲ್ಲರೂ ಕೂಡ ಸುಮ್ಮನೆ ಮ್ಯಾಗಂತೀವಿ, ಮ್ಯಾಗಿನ ಮಾತಿಗಂತೀವಿ. ಏನಂತೀವಿ? ನಾವು ಭಾಳ ಆರಾಮದೀವಿ, ಭಾಳ ಆರಾಮದೀವಿ. ಮನಸಾಪೂರ್ವಕವಾಗಿ ಒಬ್ರರೇ ಆರಾಮದೀವಿ ನಾವು? ಒಬ್ರರೇ ಆರಾಮದೀವಿ? ಯಾರೂ ಆರಾಮಿಲ್ಲ. ಯಾವ ಮನುಷ್ಯ ಆಧ್ಯಾತ್ಮವನ್ನು ರೂಢಿಸ್ಕೊಂತಾನೋ ಅವ ಜೀವನದೊಳಗೆ ಬಹಳ ಆರಾಮಿರ್ತಾನ. ಅವನಿಗೆ ಯಾವುದೂ ಭಾರ ಅನ್ಸಂಗಿಲ್ಲ, ಯಾವುದೂ ಸಹಿತ ಭಾರ ಅನ್ಸಂಗಿಲ್ಲ. ನಿಮಗೊಂದು ಮಾತು ಹೇಳ್ತೀನಿ, ಆಧ್ಯಾತ್ಮ ಮೊದಲು ಮೈಯಾಗ ಹೋಗಂಗಿಲ್ಲ. ಒಂದು ಸಲ ಹೋಯ್ತು ಅಂತಂದ್ರೆ ಯಾವುದೂ ಕೂಡ ನಿಮಗೆ ಜೀವನದಾಗ ಭಾರನೇ ಅನ್ಸಂಗಿಲ್ಲ. ಒಂದು ಆಗಿರ್ತಕ್ಕಂಥ ಘಟನಾ ಹೇಳ್ತೀನಿ ಮುಂದೆ. ನವಲಗುಂದದೊಳಗೆ ಭಾಳ ದೊಡ್ಡ ಯೋಗಿಯಾಗಿ ಹೋಗ್ತಾನ ನಾಗಲಿಂಗಪ್ಪ ಅನ್ನುವಂಥ ಮಹಾಶರಣ ಆಗಿ ಹೋಗ್ತಾನ. ಎಂಥವ? ತ್ರಿಕಾಲ ಜ್ಞಾನಿ, ಶಾಪಾನುಗ್ರಹ ಸಾಮರ್ಥ್ಯವುಳ್ಳಂಥ ಶಕ್ತಿ ಇರುವಂಥ ದೊಡ್ಡ ಮಹಾತ್ಮ ಆತ. ನಿಮಗೆ ಆಶ್ಚರ್ಯ ಹೇಳ್ತೀನಿ, ನವಲಗುಂದದೊಳಗ ನಾನಾ ಅನ್ನುವಂಥ ಶ್ರೀಮಂತರು ಬಾಗಿಲ ತೆಗೆದು ಕಾಯ್ಕೊಂತ ಕುಂತಿದ್ರು ಅವನ ಸಲುವಾಗಿ. ನಮ್ಮ ಮನೆಗೆ ಬರಲಿ, ನಮ್ಮ ಮನೆಗೆ ಬರಲಿ. ಇವತ್ತು ಅಜ್ಜಾರು ಎಲ್ಲ ತ್ವಾಟಗಳಿಗೆ ಪಾದಯಾತ್ರೆ ಮಾಡಿದರು. ಎಷ್ಟು ಭಕ್ತಿ, ಎಷ್ಟು ಪ್ರೀತಿಯವ್ವ, ನಿಮ್ಮನ್ನು ನೋಡಿ ಖುಷಿಯಾಗಿಬಿಡುತ್ತೆ ನನಗೆ. ಎಲ್ಲಿ ತ್ವಾಟಗಳವು ಡಾಂಬರ್ ರೋಡ್ಲಿಂದ ದಿಡ್ ದಿಡ್ ಕಿಲೋಮೀಟರ್ ರಂಗೋಲಿ ಹಾಕ್ಯಾರ. ಮುಂಜಾನೆ 6 ಗಂಟೆಗೆ ಕಾಯ್ಕೊತ ಕೂತಾರತ್ತ. ಇವತ್ತು ಅಜ್ಜಾರ್ದೊಂದು ಕಾರ್ಯಕ್ರಮ ಇದ್ದ ಸಲುವಾಗಿ ಒಂದು ಚೂರು ತಡ ಆಗಿ ನಮ್ಮನ್ನು ಎಲ್ಲರನ್ನು ಕರ್ಕೊಂಡು ಅಜ್ಜಾರು ಹೋದರು. ನನಗೇ ನೋಡಿ ಕಣ್ಣಾಗ ನೀರು ಬತ್ತು. ಇಲ್ಲಿ ಜಮಖಂಡಿಲಿಂದ ಬರೋ ಕ್ರಾಸ್ನಿಂದ ಈ ಕಡೆ ಒಂದು ಡಾಂಬರ್ ರೋಡ್ ಹೋಗುತ್ತಲ್ರಿ, ಅದಕ್ಕೆ ಏನಂತೀರಿ ನೀವು? ಏನ್ರಿ ಏನ್ರಿ? ಕಂಕನವಾಡಿ ಕ್ರಾಸ. ಹಾಂ, ಕಂಕನವಾಡಿ ಕ್ರಾಸ್ ಅಂತ. ಅವು ಏನು ಮನಿ ಆಗ್ಯದ, ಅದು ಒಂದು ಏರಿಯಾನೇ ಆಗಿಬಿಟ್ಟೈತೆ. ಅದು ಒಂದ್ರ ಬಾಜು ಒಂದು, ಒಂದ್ರ ಬಾಜು ಒಂದು, ಹಿಂಗೆ ಮನೆಗಳದಾವ. ಎಷ್ಟು ಮನೆ ಮುಂದೆ ರಂಗೋಲಿ, ಎಷ್ಟು ಭಕ್ತಿ ಪ್ರೀತಿಯಿಂದ ಪರಮ ಪೂಜ್ಯರನ್ನು ಸ್ವಾಗತ ಮಾಡ್ಕೊಳ್ಳೋದು ನೋಡ್ರಿ. ಒಂದು 5-6 ಮಂದಿ ತಾಯಂದರು ಅವ್ರ ಮನೆ ಬಿಟ್ಟು ಆರತಿ ಹಿಡ್ಕೊಂಡು ಪೂರ ಕ್ರಾಸಿನ ತನಕ ಬಂದಾರ ಅವ್ರನ್ನ. ನಾನೇ ಅಂದೆ, ಸಾಕು ಹೋರಿ ಅವ್ವ, ಮನೆಗೆ ಹೋರಿ, ಸಾಕು ಹೋರಿ ಅಂದೆ ನಾನು. ನಿಮ್ಮ ಭಕ್ತಿ ಪ್ರೀತಿ ಅಂತಕ್ಕಂಥದ್ದು ಬಹಳ ದೊಡ್ಡದು. ನೀವು ಹ್ಯಾಂಗೆ ಇವತ್ತು ಅಜ್ಜಾರ ಸಂಬಂಧ ಕಾಯ್ಕೋಗಲಿಂಗಪ್ಪನವರು ಬರ್ತಾರಂಥೇಳಿ ದೊಡ್ಡ ದೊಡ್ಡ ಶ್ರೀಮಂತರು ಮನಿ ಬಾಗ್ಲ ತಕ್ಕೊಂಡು ಕುಂತಿದ್ರು, ಕಾಯ್ಕೊಂತ ಕುಂತಿದ್ರು. ನಾಗಲಿಂಗಪ್ಪ ಯಾರ ಮನೆಗೂ ಹೋಗಲಿಲ್ಲವ. ಊರು ಹೊರಗಿರುವಂಥ ಒಂದು ಜೋಪಡಿಗೆ ಬರ್ತಾನ. ಆ ಜೋಪಡಿ ಯಾರ್ದು ಅಂತ ಕೇಳಿದ್ರೆ ಒಬ್ಬ ಹೆಣ್ಮಗಳ ಜೋಪಡಿ. ಆ ಜೋಪಡಿ ಮುಂದೆ ಬಂದು ನಿಂತ. ಲಕ್ಷ ಕೊಟ್ಟು ಕೇಳ್ರಿ, ಯವ್ವ ಅಂತ ಒದಿರ್ದ. ಆ ಜೋಪಡಿಯಾಗಿದ್ದ ಹೆಣ್ಮಗಳು ಹೊರಗೆ ಬಂದು ನೋಡ್ತಾಳ, ನಾಗಲಿಂಗಪ್ಪ ಬಂದ ಆಕಿನ ಮನೆ ಮುಂದೆ ನಿಂತಾನ. ನವಲುಗುಂದದ ನಾಗಲಿಂಗಪ್ಪನೇ ಬಂದು ಮನೆ ಮುಂದೆ ನಿಂತಾನ. ಯಪ್ಪ ಅಂತ ಕಾಲು ಹಿಡ್ಕೊಂಡ್ಲು. ಏನನ್ನಬೇಕು ನಾಗಲಿಂಗಪ್ಪ? ಏನನ್ನಬೇಕು? ಯವ್ವ, ನಾನು ನಿನ್ನ ಮನ್ಯಾಗ ಇರ್ಲೇನು ಅಂದ ಆ ಹೆಣ್ಮಗಳಿಗೆ. ಅಕ್ಕಿ ಅಂತಾಳ, ಬಾಯಿ ಕೈ ಹಚ್ಕೊಂತಾಳ. ಅಕ್ಕಿ ಅಂತಾಳ, ಯಪ್ಪ ನಿನ್ನ ಸಲುವಾಗಿ ದೊಡ್ಡ ದೊಡ್ಡ ಶ್ರೀಮಂತರು ಮನಿ ಬಾಕ್ಲ ಒಂದೊಂದು ತಿಂಗಳಂಗೆ ರಾತ್ರಿ ಹಗಲು ಅನ್ನಲಾರ್ದ ಮುಚ್ಚಲಾರ್ದ ತಕ್ಕೊಂಡು ಕುಂತಾರ. ನನ್ನ ಮನೆಗೆ ಬರ್ತಾನ, ನಿನ್ನ ಮನೆಗೆ ಬರ್ತಾನಂತ ತಕ್ಕೊಂಡು ಕುಂತಾರ.
ಅಂಥವ್ರ ಮನೆ ಬಿಟ್ಟು ನನ್ನ ಮನೆಗೆ ಬಂದು ಇಂಥ ಜೋಪಡಿಗೆ ಬಂದು ನನ್ನ ಮನ್ಯಾಗ ಇರ್ತೀನಿ ಅಂತ ಹೇಳ್ತಿದ್ದೆಲ್ಲೋ ಯಪ್ಪ, ನನಗೆ ಯಾಕೋ ಏನವ ನಿನ್ನ ಮನ್ಯಾಗ ಇರಂಗನಿಸ್ಯದ, ಇಟ್ಕೊಂತೀಯೋ ಇಲ್ಲೋ ಅಂದ. ಯಪ್ಪ, ನಾ ಇರಾಕ ಬ್ಯಾಡ ಅನ್ನಂಗಿಲ್ಲ, ನನ್ನ ಮೂರು ನ್ಯೂನ್ಯತೆಗಳದಾವ. ಏನವು? ಮೊದಲನೇದ್ದು ಗಂಡ ಸತ್ತ ವಿಧವಾ ನಾನು, ನನ್ನ ಗಂಡ ಸತ್ತಾನ, ಗಂಡ ಸತ್ತ ವಿಧವಾ ನಾನು. ಎರಡನೇದ್ದು ಕೆಟ್ಟ ಕಡುಬಡುವಿ, ಮನ್ಯಾಗ ತಿನ್ನಾಕ ಏನೂ ಇಲ್ಲ, ನನಗೆ ಉಣ್ಣಾಕ ಒಂದು ಹೊತ್ತಿನ ಗಂಜಿಗೆ ಪಿರಿಯದೀನಿ. ಮೂರನೇದ್ದು ಏನಂದ್ರೆ ಸಮಗಾರ ಪಕ್ಕಿ ಹೆಣ್ಮಗಳು ನಾನು. ಇವು ಮೂರನ್ನ ಬಿಟ್ಟು ನೀ ಹೆಂಗಿರ್ತಿದ್ಯಪ್ಪ ಅಂದ. ನೀ ಇಟ್ಕೊಂತಿದ್ರೆ ನಾ ಇಟ್ಟು ಇದ್ದು ಬಿಡ್ತೀನವ ಅಂದ. ನೋಡ್ಯವ್ವ, ನೀ ರೊಟ್ಟಿ ಉಂಡ್ರ ನನಗೂ ರೊಟ್ಟಿ ಕೊಡು, ನೀ ನೀರು ಕುಡ್ದೆ ಅಂದ್ರೆ ನನಗೂ ನೀರು ಕೊಡು, ಒಟ್ಟು ನಿನ್ನ ಮನ್ಯಾಗ ಇರ್ತೀನಿ, ಯಾಕಾಗೋಲ್ದಕ್ಕಿರು ಅಂದ್ಲು. ಆಕಿನ ಮನ್ಯಾಗಿದ್ದ. ಹೆಂಗಿದ್ರವರು? ತಾಯಿ ಮಕ್ಕಳಕ್ಕಿಂತ ಹೆಚ್ಚಿದ್ರು, ತಂದೆ ಮಗಳಕ್ಕಿಂತ ಹೆಚ್ಚಿದ್ರು. ಯಾವಾಗ ನಾಗಲಿಂಗಪ್ಪ ಸಮಗಾರಕ್ಕಿ ಮನ್ಯಾಗ ಭೀಮವನ ಮನ್ಯಾಗ ಅದಾನಂತ ಗೊತ್ತಾತೋ, ಊರಾಗಿನ ದೊಡ್ಡವ್ರು ಅನಿಸ್ಕೊಂಡವ್ರು ಸುದ್ದಿ ಎಬ್ಬಿಸಿದ್ರು ಊರು ತುಂಬ. ಏನಂತ? ನವಲಗುಂದ ನಾಗಲಿಂಗಪ್ಪ ಸಮಗಾರ ಭೀಮವನು ಇಟ್ಟುಕೊಂಡಾನ ಅಂತ ಸುದ್ದಿ ಎಬ್ಬಿಸಿದ್ರು. ಈ ಸುದ್ದಿ ಇಡೀ ಊರು ತುಂಬ ಹಬ್ಬ ಮುಂದಾಗ ಒಂದು ದಿವಸ ಅಕ್ಕಿನ ಕಿವಿಗೆ ಬಿದ್ದು ಬಿಡ್ತು, ಸಮಗಾರ ಭೀಮವನ ಕಿವಿಗೆ ಬಿದ್ದು ಬಿಡ್ತು ಈ ಸುದ್ದಿ. ಆ ಹೆಣ್ಮಗಳ ಮನಸ್ಸಿಗೆ ಎಷ್ಟು ನೋವಾಯ್ತು ಅಂತ ಕೇಳಿದ್ರ ಮನಸ್ಸೇ ಛಿದ್ರ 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 ಆಗಿಬಿಡ್ತು. ಅಳ್ಕೊಂತ ದುಃಖ ತಡಿಲಾರ್ದೆ ಅಳ್ಕೊಂತ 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 ಮನೆಗೆ ಬಂದ್ಲು. ಮನೆಗೆ ಬರುವುದಕ್ಕೆ ನಾಗಲಿಂಗಪ್ಪ ಜೋಪಡ್ಯಾಗ ಕುಂತಿದ್ದ. ಯಪ್ಪ ಅಂದ್ಲು. ಯಾಕವ್ವ? ಯಪ್ಪ, ಈ ಊರಾಗಿನ ದುಷ್ಟ ಜನಗಳು ಹಿಂಗ ಸುದ್ದಿ ಮಾಡ್ಯಾರ. ಏನು ಸುದ್ದಿ ಮಾಡ್ಯಾರ? ನಾಗಲಿಂಗಪ್ಪ ಭೀಮವನ್ನ ಇಟ್ಕೊಂಡಾನ ಅಂತ ಸುದ್ದಿ ಮಾಡ್ಯಾರಪ್ಪ. ನಾವಿಬ್ರು ತಾಯಿ ಮಕ್ಕಳಕ್ಕಿಂತ ಹೆಚ್ಚದೀವಿ, ನಮ್ಮಂಥವ್ರಿಗೆ ಇಂಥ ಅಪವಾದ ಕೊಟ್ಟಾರ್ಯಪ್ಪ ಅಂದ್ಲು. ನಾಗಲಿಂಗಪ್ಪ ಅಂದ, ಎದಕ್ಕೆ ಕಳ್ತಿ ಭೀಮವ್ವ ಅಂದ. ಎದಕ್ಕೆ ಕಳ್ತಿದಿ? ಮಂದಿ ಅನ್ನೋದ್ರಾಗ ಏನಾರ ತಪ್ಪೈತೇನೋ? ಏನಂದಾರ? ಇಟ್ಕೊಂಡಾನ ಅಂದಾರ. ಇಟ್ಕೊಂಡಿದ್ದೆ ಕರೆಯದ, ಇಟ್ಕೊಂಡಿದ್ದೆ ಕರೆಯದ. ನೀನು ಮಗ ಅಂತ ಮನಸ್ಸಿನಾಗ ಇಟ್ಕೊಂಡಿದಿ, ನಾ ತಾಯಿ ಅಂತ ಮಗ ಮನಸ್ಸಿನಾಗ ನಾ ಇಟ್ಕೊಂಡಿನಿ. ಇಟ್ಕೊಂಡಾನ ಅನ್ನೋದಕ್ಕೆ ಇಷ್ಟೆಲ್ಲ ಯಾಕೆ ಅಳಕತ್ತಿದಿ, ಹುಚ್ಚಿ ಅಳಬೇಡ ಅಂತ ತಿಳ್ಕೊಂಡು ಹೇಳ್ದ. ನೋಡ್ರಿ, ಶರಣರ ಲೀಲಾ ಎಂಥದ್ದು ಅಂತ ಕೇಳಿದ್ರ ಇದು ನರಮನುಷ್ಯರಿಗೆ, ಸಾಮಾನ್ಯದವರಿಗೆ ಹತ್ತು ಮಾತಲ್ಲ. ಸಾಮಾನ್ಯದವ್ರಿಗೆ ಇಂಥ ವಿಚಾರಗಳು ಬರಂಗೇ ಇಲ್ಲ. ನಾಗಲಿಂಗಪ್ಪ ಎಷ್ಟು ದೊಡ್ಡ ಆತ ಅಂದ್ರೆ ಎಂಥ ಚಲೋ ಮಾತು ಹೇಳ್ತಾನೆ ನೋಡ್ರಿ ಅವ. ಇಟ್ಕೊಂಡಾನ ಅಂದ್ರೆ ಏನು ತಪ್ಪು? ನಾನು ತಾಯಿ ಅಂತ ಇಟ್ಕೊಂಡಿನಿ, ನೀ ಮಗ ಅಂತ ಇಟ್ಕೊಂಡಿದಿ. ಇಟ್ಕೊಂಡಿನಿ ಅನ್ನೋದಕ್ಕೆ ಇಟ್ಟೇ ಕಳ್ತಿದಿ, ಇಟ್ಕೊಂಡಾನ ಅನ್ನೋದಕ್ಕೆ ಇಟ್ಟೇ ಕಳ್ತಿದಿ. ಅಳಬೇಡ. ಆಧ್ಯಾತ್ಮ ಮೈಯಾಗ ಹೋಯ್ತು ಅಂದ್ರ ಯಾವುದೂ ಬಾರಲ್ಲ. ಕಾಶಿ ವಿಶ್ವನಾಥನ ಗುಡಿಗೆ ಹೋದರು, ದರ್ಶನ ಮಾಡಿಕೊಂಡ್ರು. ದರ್ಶನ ಮಾಡಿಕೊಂಡ ಬಳಿಕ ಕಾಶಿ ವಿಶ್ವನಾಥನ ದರ್ಶನ ಆದ ಬಳಿಕ ಅಲ್ಲಿಂದ ಸ್ನಾನವನ್ನು ಮಾಡಿ ಅಲ್ಲಿರ್ತಕ್ಕಂಥವರನ್ನು ಹರಿಸಿ ಜಗತ್ತನ್ನು ಪರ್ಯಟನೆ ಮಾಡುವಂಥ ಕಾಲಕ್ಕೆ ಎಲ್ಲಿಗೆ ಬರ್ತಾರ ಅಂತ ಕೇಳಿದ್ರೆ ವರಕಲ್ಲು ಅನ್ನುವಂಥ ಊರಿಗೆ ಬರ್ತಾರೆ. ಊರೊಳಗೆ ಬಂದು ಊರು ಆ ಹೊರಗಿರ್ತಕ್ಕಂಥ ಬಸವಣ್ಣನ ಆಲಯದೊಳಗೆ ಸತಿಪತಿಗಳಿಬ್ಬರು ಕೂಡ ವಾಸ್ತವ್ಯ ಮಾಡ್ತಾರೆ. ಈ ಜಗತ್ತಿನೊಳಗೆ ಒಂದು ನೇಮ ಅದ. ಏನು ನೇಮ? ತೆಗ್ಗಿದ್ದಲ್ಲಿ ನೀರು ಬರ್ತಾವ, ಸಿಹಿ ಇದ್ದಲ್ಲಿ ಇರಿವು ಬರ್ತಾವ. ಎಲ್ಲಿ ಮಹಾತ್ಮರಿರ್ತಾರ, ಶರಣರಿರ್ತಾರ, ಜಗತ್ತಿನ ದಾರ್ಶನಿಕರಿರ್ತಾರ, ಅಂತಲ್ಲಿ ಒಳ್ಳೆಯ ಜೀವಿಗಳು ಅನಿಸಿಕೊಂಡವರು ಹುಡುಕೊಂತ ಅವ್ರ ಬಳಿ ಬರ್ತಾರ. ವರಕಲ್ಲಿನ ಅನ್ನುವಂಥ ಊರಿನೊಳಗೆ 15-20 ದಿವಸಗಳ ಕಾಲ ವಾಸ್ತವ್ಯ ಮಾಡಿದರು. ಆ ಊರೊಳಗಿನ ಕೆಲವು ಜನ ಅವರ ಪ್ರಭಾವಕ್ಕೊಳಗಾದವರು, ಅವರ ಕಡೆಯಿಂದ ಆಶೀರ್ವಾದವನ್ನು ತಗೊಂಡಿರ್ತಕ್ಕಂಥ ಶಿಷ್ಯರೆಲ್ಲರೂ ಕೂಡ ಅವ್ರ ಬಳಿ ಹೋಗೋದು, ಬರೋದು, ಮಾತಾಡೋದು, ಪ್ರಸಾದ ಮಾಡಿಸೋದು, ಹಿಂಗೆಲ್ಲ ಮಾಡ್ತಿದ್ರು. ನಾವು ನಮ್ಮ ಕಡೆ ಕಟ್ಟಿ ಕಂಪ್ನಿ ಮ್ಯಾಳ ಅಂತೀವಿ, ಅಂಥವು ಎಲ್ಲ ಊರಾಗೂ ನಾಲ್ಕು ನಾಲ್ಕು ಇದ್ದೇ ಇರ್ತಾವ. ಅವು ಏನು ಮಾಡ್ತಾವ, ಮನ್ಯಾನ ಕೂಳು ತಿಂದು ಮನ್ಯಾಗ ಅವ್ವಗ ಬ್ಯಾಸರ, ಹೆಂಡತಿಗೆ ಬ್ಯಾಸರ, ಓಣ್ಯಾಗ ಬ್ಯಾಸರ. ಅಂಥವು ಏನು ಮಾಡ್ತಾವ, ಕಟ್ಟಿ ಮ್ಯಾಗ ಕುಂತು ತಾವು ಮಠಕ್ಕೆ ಹೋಗಂಗಿಲ್ಲ, ಹೋಗೋರಿಗೆ ಬಿಡಂಗಿಲ್ಲ. ಹ್ಞೂ ಪುರಾಣಕ್ಕೆ ಹೊಂಟ್ರತ್ ನೋಡಿ, ದೊಡ್ಡ ಶರಣಮ್ನ ಯಾಕೆ ಕಳಿಕಿ ಹೋಗ್ಯತಾವ. ಹಂಗೆ ಎಲ್ಲ ಊರಾಗೂ ನಾಲ್ಕು ನಾಲ್ಕು ಇದ್ದೇ ಇರ್ತಾವ. ಆ ಊರಾಗೂ ಒಂದು ನಾಲ್ಕು ಮಂದಿ ಏನು ಮಾಡ್ದು, ನಮ್ಮ ಊರಾನ ಮಂದಿಗೆಲ್ಲ ಹುಚ್ಚಿಡ್ದದ, ಇವೆಲ್ಲ ಹ್ಯಾಂಗೆ ಹೊಕ್ಕವ್ ನೋಡು, ಅವ್ರು ಯಾರೋ ಇಬ್ರು ಗಂಡ ಹೆಂಡತಿ ಬಂದಾರತ್ತ, ದೊಡ್ಡ ಮಹಾತ್ಮರತ್ತ, ಅವರು ಹುಚ್ಚರು, ಇವು ಹೋಗುವಂಥ ಹುಚ್ಚರು ಅಂತ ತಿಳ್ಕೊಂಡು ಅಂಥವ್ರ ಬಗ್ಗೆ ನಿಂದ ಮಾಡಾಕತ್ರು. ನಿಂದ ಮಾಡಾಕತ್ತುಗಳೇನೆ ಮುದ್ದಾಮ ಕೇಳಲಿ, ಮುದ್ದಾಮ್ ಬೇಕಂತ ಅವ್ರ ಕಿವಿಗೆ ಕೇಳಲಿ ಅಂತ ತಿಳ್ಕೊಂಡು ಯಾರು ದಾನಮ್ಮ ತಾಯಿ ಸೋಮಲಿಂಗರ ಬಳಿ ಹೋಗುತ್ತಿದ್ರೋ ಅಂಥವ್ರ ಮುಂದೆ ಮುದ್ದಾಮ್ನಿಂದ ಮಾಡಾಕತ್ರು. ನೀವು ಹೊಂಟಿರಲ್ಲ, ಅವ್ರ ಬಲ್ಲಿ ಏನದ, ಅವ್ರ ಬಲ್ಲಿ ಏನದ, ಅವರು ದೊಡ್ಡ ಶಕ್ತಿವಾನ್ರಲ್ಲ, ತಾಕತ್ವಾನ್ರಲ್ಲ, ಅವರು ನಿಜವಾದ ದಂಪತಿಗಳೇ ಆಗಿದ್ರೆ ನಮ್ಮದೊಂದು ಸವಾಲೈತಿ, ಆ ಸವಾಲನ್ನು ಅವರು ನೆರವೇರಿಸಿದ್ರು ಅಂತ ತಿಳ್ಕೊಂಡು ಕೇಳಿದ್ರ ನಾವು ದೇವರು ಅಂತ ತಿಳ್ಕೊಂಡು ಕಾಲಿಗೆ ಬೀಳ್ತೀವಿ. ಇಲ್ಲ ಅಂತಂದ್ರೆ ಅವರು ಕೂಡ ನಮ್ಮಂಗೆ ಮನುಷ್ಯರು. ನೀವು ಮೊದಲೇ ಹೋಗಾಕತ್ತಿರಲ್ಲ, ನಿಮಗೆ ಹುಚ್ಚಿಡ್ದದ, ಅವ್ರು ಯಾವ ದೊಡ್ಡ ಮಹಾತ್ಮರಾಕಾರ ಅಂತ ತಿಳ್ಕೊಂಡು ನಿಂದ ಮಾಡಾಕತ್ರು. ಆ ಹೋಗುವಂಥವ್ರಂದ್ರು, ನೀವು ಬರಲಿಲ್ಲ ಅಂದ್ರೆ ಬಿಡ್ರಿ, ಶರಣರಿಗೆ ಮಹಾತ್ಮರಿಗೆ ನಿಂದ ಆಡಬೇಡ್ರಪ್ಪ, ನಿಮಗೆ ಪಾಪದೊಳಗೆ ಬೀಳ್ತೀರಿ ಅಂತಂದ್ರೆ ಯಾವ ಪಾಪ ಎಲ್ಲಿ ಪುಣ್ಯ? ನಮ್ಮದೊಂದು ಸವಾಲೈತಿ, ಆ ಸವಾಲು ಅವ್ರು ನೆರವೇರಿಸಿದ್ರಂದ್ರೆ ನಾವು ಒಪ್ಕೊಂತೀವಿ. ಏನು ಸವಾಲ? ಈಗ ವಯಸ್ಸಿನವರು ವಯಸ್ಸಿನವ್ರ ಜೊತೆಗೆ ಹಾಕ್ಯಾಡ್ತಿರ್ತಾರ, ಯಾವ್ದು ನೀಗಂಗಿಲ್ಲ, ನೀಗಲಾರ್ದಕ್ಕೆ ಹೇಳ್ತಾರ, ಅದನ್ನು ಹೋಗಿ ನೀ ಮಾಡಿ ಬಂದ್ರೆ 10,000 ಕೊಡ್ತೀನಿ ನೋಡಂತೀವಿ ನಾವು. ಅವ್ರು ಏನು ಮಾಡಿದ್ರು, ನೀವೇನು ದೇವ್ರಂತ ಹೊಂಟಿರಲ್ಲ, ಆ ದೇವ್ರಂತ ನೀವೇನು ಅನಿಸಿಕೊಂಡು ಹೊಂಟಿರಲ್ಲ, ಅವ್ರಿಗೆ ಹೋಗಿ ಹೇಳ್ರಿ, ಸೋಮವಾರ ದಿನ 2 ಪೆಂಟಿ ಕಬ್ಬನ್ನು ತಂದು ಆ ಗುಡಿಯಾಗ ಹಾಕ್ತೀವಿ, ನಮ್ಮೂರು ಕಲ್ಲು ಬಸವಣ್ಣ ಎದ್ದು ಬಂದು ಆ ಕಬ್ಬು ತಿನ್ಬೇಕವ.
ನಮ್ಮೂರು ಕಲ್ಲು ಬಸವಣ್ಣ ಎದ್ದು ಬಂದು ಕಬ್ಬು ತಿನ್ಬೇಕವ, ಕಬ್ಬು ತಿಂದ ಅಂತಂದ್ರೆ ಅವ್ರನ್ನ ದೇವ್ರಂತ ನಾವು ಒಪ್ಕೊಂತೀವಿ ಅಂದರು. ಅವ್ರಂದ್ರು, ನೋಡ್ರೋ ಹುಚ್ಚುಗಳೇ, ಮಹಾತ್ಮರ ಜೊತೆಗೆ ಗುದ್ದಾಡಕ್ಕೆ ಹೋಗ್ಬೇಡ್ರಪ್ಪ, ಮಹಾತ್ಮರು ಬೆಂಕಿದ್ದಂಗೆ ಅವರು, ಮಹಾತ್ಮರ ಜೊತೆಗೆ ಗುದ್ದಾಡಬೇಡ್ರಿ ಅಂತಂದ್ರೆ ನೀವು ಏನು ದೊಡ್ಡ ಸ್ಥಾನ ಹೇಳಬೇಡ್ರಿ ನಮ್ಮ ಮುಂದ. ಕಲ್ಲು ಬಸವಣ್ಣ ಎದ್ದು ಬಂದು ಕಬ್ಬು ತಿನ್ನಾಕ ಇವ್ರೇನು ದೊಡ್ಡ ಶರಣರನು? ತಿನ್ಲಿ ಹಂಗಂದ್ರ ಹೇಳವ್ರಿಗೆ ಹೋಗಿ ಹೇಳು, ಹೋಗಿ ಹೇಳ್ರಿ ಅಂತಂದುಗಳೇನೆ ಮೋತಿ ಒಣಗಿಸ್ಕೊಂಡು ಏನು ಮಾಡೋದು ಅಂತ ತಿಳ್ಕೊಂಡು, ಏಯ್ ದೊಡ್ಡದ ಅಪ್ಪ ಅಂದ್ರೆ ಸೋಮಲಿಂಗ, ನಿಮ್ಮನ್ನ ಬಿಟ್ಟರೆ ನಮಗೆ ಯಾರೂ ಇಲ್ಲ, ನಾನು ನಿಮ್ಗೆ ಗೂಡೆ ಬರ್ತೀನಿ ಅಂತ ತಿಳ್ಕೊಂಡು ಬಳ್ಳಾರಿಯಿಂದ ಅವ್ರ ಬೆನ್ನ ಹತ್ಯೆ ಬರ್ತಾನವ. ಕಣ್ಣಿಲ್ಲಾರ್ದಂಥ ಮನುಷ್ಯ ಅವ್ರ ಬೆನ್ನ ಹತ್ಯೆ ಬರ್ತಾನ. ಅಡಿಗಲ್ಲಪ್ಪನನ್ನು ಕರ್ಕೊಂಡು ಎಲ್ಲಿಗೆ ಹೋಗ್ತಾರ ಅಂತ ತಿಳ್ಕೊಂಡು ಕೇಳಿದ್ರೆ ಕಾಶಿ ವಿಶ್ವನಾಥನ ತನಕ ಪಾದಯಾತ್ರೆ ಮಾಡ್ತಾರೆ. ಎಲ್ಲಿ ಬಳ್ಳಾರಿ, ಎಲ್ಲಿ ಉತ್ತರ ಪ್ರದೇಶದ ವಾರಣಾಸಿ, 2,500 ಕಿಲೋಮೀಟರ್ ಗಟ್ಟಲೆ ಈ ಜಗತ್ತನ್ನು ಪರ್ಯಟನೆ ಮಾಡ್ತಾರೆ. ಅವತ್ತಿನ ಕಾಲದೊಳಗೆ 12ನೇ ಶತಮಾನದ ಕಾಲದೊಳಗೆ ಇಡೀ ಜಗತ್ತನ್ನು ಪರ್ಯಟನೆ ಮಾಡ್ತಾರೆ. ಕಾಶಿಗೆ ಬರ್ತಾರ. ಕಾಶಿಗೆ ಬಂದು ಗಂಗಾ ನದಿಯೊಳಗೆ ಸ್ನಾನ ಮಾಡಿದರು. 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರ್ತಕ್ಕಂಥ ಕಾಶಿ ವಿಶ್ವನಾಥನ ದರ್ಶನ ಮಾಡಿದರು. ಅಲ್ಲಿ ನೀವು ಹೋದ್ರಿ ಅಂತಂದ್ರೆ ನಿಮಗೆ ಸತ್ಯ ಗೊತ್ತಾಗುತ್ತದ. ಅಲ್ಲಿ 28 ಘಾಟ್ಗಳಂತಾರ, ಒಂದೊಂದು ಹೆಸರಿಟ್ಟಾರ ಅವಕ್ಕೆ. ಹರಿಶ್ಚಂದ್ರ ಘಾಟ, ಹಿಂಗೆಲ್ಲ ಘಾಟ್ಗಳು ಅಂತಾರೆ. ಘಾಟ್ ಅಂದ್ರೆ ಏನು? ಗಂಗಾ ನದಿಯ ದಂಡಿ ಮೇಲೆ ಹೆಣಗಳನ್ನು ಸುಡುವಂಥದ್ದಕ್ಕೆ ಘಾಟ್ಗಳು ಅಂತ ಕೇಳ್ತಾರ ಅವ್ರು, ಕರೀತಾರ ಅವ್ರು. ಕತ್ತಾರ ಇವ್ರ ಕಡೆ ನೀಗಂಗಿಲ್ಲ, ಇವ್ರು ಏನು ಗೆಲ್ತಾರ, ನಾವೇ ಗೆಲ್ತೀವಿ ಅಂತ ತಿಳ್ಕೊಂಡು ಮಾತಾಡ್ಕೊಂತ ಕುಂತಿದ್ರು. ಹೋಗಿರ್ತಕ್ಕಂಥವ್ರು ಹೇಳಿದರು, ಯವ್ವ ನಮ್ಮ ಊರಾಗಿನ ಕೆಟ್ಟ ಜನಗಳು ಹಿಂಗೆ ಮಾತಾಡಕತ್ತಾರ, ಹಿಂಗೆ ಸವಾಲು ಹಾಕ್ಯಾರ, ಹೆಂಗೆ ಮಾಡೋದು? ಅವಾಗ ದಾನಮ್ಮ ತಾಯಿ ಅಂತಾಳ, ಎಂಥ ಪುಣ್ಯವಂತರಪ್ಪ ಅವರು, ಈ ಊರಿಗೆ ಬಸವಣ್ಣನ ದರ್ಶನ ಮಾಡಿಸ್ಬೇಕಂತಾರ, ಅಂಥ ಪುಣ್ಯವಂತರು ಯಾರು? ಯಾಕಾಗೊಲ್ಲೆಕ್ಕ ದೇವ್ರ ದರ್ಶನ ಅಕ್ಕನಂದ್ರೆ ಬ್ಯಾಡ ಅಂತ ಯಾರಂತಾರ, ಯಾಕಾಗೊಲ್ಲೆಕ್ಕಪ್ಪ ಹೇಳು ಅಂತಂದ್ಕೊಳ್ಳೇನೆ ಅವ್ರು ಬಂದು ಹೇಳಿದರು, ಹ್ಞೂ ನಿಮ್ಮ ಸವಾಲಿಗೆ ಅವ್ರು ಒಪ್ಕೊಂಡಾರ. ಏನು ಸವಾಲು? ಕಬ್ಬು ತಂದು ಹಾಕಬೇಕು, ನಮ್ಮೂರು ಕಲ್ಲು ಬಸವಣ್ಣ ಎದ್ದು ಬಂದು ಕಬ್ಬು ತಿನ್ನಬೇಕು. ಯಾಕಾಗೋಲ್ಲೆಕ್ಕ ತಿಳ್ಕೊಂಡು ಇಡೀ ಊರು ತುಂಬ ಡಂಗರೆ ಹೊಡೆದ್ರು. ಈ ಜಗತ್ತಿನ್ಯಾಗ ಒಂದು ನೇಮದ, ಯಾವುದು ಒಳ್ಳೇದಿರ್ತೈತಿ ಅಲ್ಲಿ ಯಾರು ಜನನೇ ಹೋಗಲ್ಲ. ಈ ಪುರಾಣ ಹಚ್ಚಿದಾಗ 20 ಸಲ ನಿರೂಪಣೆ ಮಾಡೋರು, ಹಾಡೋರು, ನಾನು ಹೇಳಬೇಕು, ಹಚ್ಚಿವ್ ಬರ್ರಿ, ಹಚ್ಚಿವ್ ಬರ್ರಿ, ಹಚ್ಚಿವ್ ಬರ್ರಿ ಅಂದಾಗ ನೀವು ಬರ್ತೀರಿ. ಅದೇ ಒಂದು ಜಗಳ ನಡೆದ್ರ ಕರೆಯೋದು ಬೇಡ, ಹೇಳೋದು ಬೇಡ, ಹೋಗೋದು ಬೇಡ. ಯಾಕ್ರಿ? ಈ ಜಗತ್ತಿನ್ಯಾಗ ನೇಮನೆ ಹಂಗದ. ನೋಡಬೇಕು ಅಂತ ತಿಳ್ಕೊಂಡು ಸುತ್ತಮುತ್ತ ಹಳ್ಳಿಯಾಗಿನ ಜನ ಎಲ್ಲ ಬಂದರು. ಜನ ಎಲ್ಲ ಬಂದಿರತಕ್ಕಂಥ ಸಂದರ್ಭದೊಳಗ ಈ ಜಗತ್ತಿನ ಇತಿಹಾಸದೊಳಗ ಶರಣರಿಗೆ ಮಹಾತ್ಮರಿಗೆ ದೇವರು ಮನೆಯೊಳಗ ಆಳಾಗಿ ದುಡಿದಿರ್ತಕ್ಕಂಥ ಸಂದರ್ಭದೊಳಗೆ ಎದ್ದು ಬಂದು ಕಬ್ಬು ತಿನ್ನೋದು ಏನು ದೊಡ್ಡ ಮಾತು ಶರಣರಿಗೆ, ಏನು ದೊಡ್ಡ ಮಾತು? ನಾ ಹಿಂದೆ ಹೇಳಿ ನಿಮಗೆ, ಸೋಲಾಪುರದ ಸೀಮೆ ದಾಟಬೇಕಾದ್ರ ಸ್ವತಃ ಶ್ರೀಶೈಲ ಮಲ್ಲಿಕಾರ್ಜುನ ತಾಯಿಯ ಗಂಟನ್ನು ತಗೊಂಡು ಹೋಗಿ ಹೊರಗಿಟ್ಟು ಬಂದ ಅನ್ನುವಂಥ ಉದಾಹರಣೆಯನ್ನು ಹೇಳೀನಿ. ಅಂಥದ್ರೊಳಗೆ ಇದೇನು ದೊಡ್ಡ ಮಾತಾ?
ಊರಾಗಿನ ಜನ ಎಲ್ಲ ಕೂಡಿರ್ತಕ್ಕಂಥ ಸಂದರ್ಭದೊಳಗ ಕೈ ಮುಗಿದು ಪ್ರಾರ್ಥನೆ ಮಾಡಿದ್ರ ಕಲ್ಲು ಬಸವಣ್ಣ ಎದ್ದು ಬಂದ್ರೆ ಜನ ಎಲ್ಲ ಪಾಡಾನು ಪಾಡಾಗಿ ಓಡಿ ಹೋಗ್ತಾರ. ಕಲ್ಲು ಬಸವಣ್ಣ ಬಂದು ಎದ್ದು ನಿಂತ ಕಬ್ಬು ತಿಂತದೆ ಅಂತಂದ್ರ ದಾನಮ್ಮ ತಾಯಿಯ ಶಕ್ತಿ ಎಂಥದ್ದನ್ನು ಅನ್ನುವುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ಇಡೀ ಊರೊಳಗಿನ ಜನ ಎಲ್ಲ ತಪ್ಪಾಗ್ಯದ ತಾಯಿ, ಅಜ್ಞಾನದಿಂದ ಹಿಂಗೆ ಮಾತಾಡಿವಿ ಅಂತ ಸಾಷ್ಟಾಂಗ ಹಾಕ್ತಾರ. ಆ ಊರೊಳಗಿನ ಜನಗಳಿಗೆಲ್ಲ ತಿದ್ದಿ ಬುದ್ಧಿ ಹೇಳಿ ಅವರಿಗೆಲ್ಲ ಗುರುಲಿಂಗ ಜಂಗಮರ ಆರಾಧನೆ ಮಾಡ್ರಿ ಅಂತ ತಿಳ್ಕೊಂಡು ಆಶೀರ್ವಾದವನ್ನು ಮಾಡಿ ಜಗತ್ತನ್ನು ಪರ್ಯಟನೆ ಮಾಡ್ತಾ ಮಾಡ್ತಾ ಸೋಲಾಪುರಕ್ಕೆ ಬರ್ತಾರ, ಸಿದ್ದರಾಮ ಶಿವಯೋಗಿಗಳ ದರ್ಶನ ಮಾಡ್ತಾರ. ಕೊನೆಗೆ ಎಲ್ಲಿ ಬರ್ತಾರ ಅಂತ ಕೇಳಿದ್ರ, ಇವತ್ತೇನು ನಾವು ಪುಣ್ಯಕ್ಷೇತ್ರ ಅಂತ ತಿಳ್ಕೊಂಡು ನಾವೆಲ್ಲ ಹೋಗ್ತೀವಲ್ಲ ಗುಡ್ಡಾಪುರ, ಆ ಕ್ಷೇತ್ರಕ್ಕೆ ಬಂದು ನೆಲೆ ಊರ್ತಾರ. ಯಾರ್ಯಾರು ಬರ್ತಾರ? ಆ ತಾಯಿಯ ಮನಿಯೊಳಗಿರ್ತಕ್ಕಂಥ ಮನಿ ಗುರುಗಳಾಗಿರ್ತಕ್ಕಂಥ ಶಾಂತವೀರ ಸ್ವಾಮಿಗಳು, ತಾವಿಬ್ಬರು ದಂಪತಿಗಳು, ಶಿಷ್ಯನಾಗಿರ್ತಕ್ಕಂಥ ಅಡಿಗಲ್ಲಪ್ಪ ಅನ್ನುವಂಥವ್ರು 4 ಮಂದಿ ಬಂದು ಆ ಗುಡ್ಡಾಪುರದೊಳಗೆ ನೆಲೆ ಊರ್ತಾರೆ. ಅಲ್ಲಿ ಏನು ನಡೆಸ್ತಾರ ಅಂತ ಕೇಳಿದ್ರ, ದಿನನಿತ್ಯವಾಗಿರ್ತಕ್ಕಂಥ ಗುರುಲಿಂಗ ಜಂಗಮರ ದಾಸೋಹ, ಬಂದಂಥವರ ಕಣ್ಣೀರು ಒರೆಸುವಂಥ ಕೆಲಸ, ಇಷ್ಟೆಲ್ಲ ಕೆಲಸದ ಮಧ್ಯದೊಳಗೂ ಸಹಿತ ಕಾಯ್ತು. ಇಷ್ಟೆಲ್ಲ ಕೆಲಸದ ಮಧ್ಯದೊಳಗೂ ಸಹಿತ ಆ ತಾಯಿ ಇವತ್ತಿಗೂ ಆ ಜಾಗ, ಆ ಕ್ಷೇತ್ರ ಯಾರು ಇವತ್ತಿನ ತನಕ ಎಂಥ ಜಾಗೃತ ಶಕ್ತಿ ಐತಿ ಅಂತಂದ್ರೆ, ಯಾರು ಏನು ಮನಸ್ಸಿನೊಳಗೆ ಸಂಕಲ್ಪ ಇಟ್ಟುಕೊಂಡು ಆ ದೇವಸ್ಥಾನಕ್ಕೆ ಹೋಗ್ತಾರೋ ಇವತ್ತಿಗೂ ಕೂಡ ಹುಸಿ ಇಲ್ಲಾರ್ದಂಥ ಆ ಪರುಷ ಹಸ್ತವಾಗಿರ್ತಕ್ಕಂಥ ಆ ಜಾಗ ಇವತ್ತಿಗೂ ಕೂಡ ರಾರಾಜಿಸ್ತದೆ. ಬರೇ ಕೇವಲ ಕರ್ನಾಟಕ ಅಲ್ಲ, ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡಿನಿಂದ ಲಕ್ಷಾಂತರ ಜನ ಆ ತಾಯಿಗೆ ಇವತ್ತಿಗೂ ಕೂಡ ಶಿಷ್ಯ ಒಳಗೈತಿ. ಶರಣರು ದೇಹ ದೂರ ಆಗಿರಬಹುದೇ ವಿನಃ ಶರಣರ ಆಶೀರ್ವಾದ ಈ ಜಗತ್ತಿಗೆ ದೂರ ಆಗಿಲ್ಲ ಅನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ತಲೆಯಾಗಿಟ್ಕೋಬೇಕು ಅನ್ನುವಂಥ ಮಾತನ್ನು ತಿಳಿಸಿ, ಪುರಾಣ ಅನ್ನುವಂಥದ್ದು ಬರೇ ಮಂಗಲ ಇರಂಗಿಲ್ಲ, ಯಾವ ಪುರಾಣಗಳು ಮಂಗಲಾಗೋದಿಲ್ಲ. ಒಂದು ನುಡಿಯನ್ನು ನಮ್ಮ ನಿತ್ಯದ ಬದುಕಿನೊಳಗ ಶರಣರ ನುಡಿ, ಶರಣರ ಜೀವನ ನಿತ್ಯ ನಿರಂತರವಾಗಿ ನಡೀಲಿ ಅನ್ನುವಂಥ ಕಾರಣಕ್ಕೆ ನಿಯಮಕ್ಕೆ ಒಂದು ನುಡಿಯನ್ನು ಓದಿಸಬೇಕು. ಓದಿಸೋಕ್ಕಿಂತ ಪೂರ್ವದೊಳಗ ಒಬ್ಬ ಪ್ರವಚನಕಾರರಾಗಿ ನನ್ನ ಧರ್ಮ ಏನು ಅಂತಂದ್ರೆ ಕೃತಜ್ಞತಾ ಸಲ್ಲಿಸುವಂಥದ್ದು. ನೋಡ್ರಿ, ಕಡ್ಕೋಳದ ಊರೊಳಗ ಹಿಂದೆಂದೂ ಕೂಡ ಆಗಲಾರ್ದಂಥ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಯಾವುದ್ರಿ? ಈ ಜಗತ್ತಿಗೆ ಹುಟ್ಟು ಅನಿವಾರ್ಯ, ಸಾವು ಮಾತ್ರ ನಿಶ್ಚಿತವಾಗಿರ್ತಕ್ಕಂಥದ್ದು. ಸಾವು ಯಾರನ್ನ ಬಿಟ್ಟಿಲ್ಲ ಈ ಜಗತ್ತಿನೊಳಗ, ಸಾವು ಯಾರನ್ನ ಬಿಟ್ಟಿಲ್ಲ. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ಈ ಜಗತ್ತಿನ ಎಲ್ಲ ತಾಯಂದಿರು ಭಗವಂತನ ಬಳಿ ಬೇಡ್ಕೊಳ್ಳೋದು ಒಂದೇ ಅಂತ. ಏನಂತ ಬೇಡ್ಕೊಂತಾರ? ಯಪ್ಪ, ನನ್ನ ಸಾವು ಹೆಂಗಿರಬೇಕು ಅಂತಂದ್ರ ಮುತ್ತೈದೆ ಸಾವು ನಂದಾಗಿರಬೇಕು, ಮುತ್ತೈದೆ ಸಾವು ನನಗೆ ಕೊಡುವಂತ ತಿಳ್ಕೊಂಡು ಈ ಲೋಕದ ಜನಗಳೆಲ್ಲ ಬೇಡ್ಕೊಳ್ಳುವಂಥ ಪ್ರಸಂಗದೊಳಗ ದಾನಮ್ಮ ತಾಯಿ ಸೋಮಲಿಂಗರಿಗಂತಾಳ, ಏನ್ರಿ, ಈ ಜಗತ್ತಿನ ಎಲ್ಲ ಮುತ್ತೈದರೆ ಹಾಗೆ ನನಗೂ ಒಂದು ಮನಸ್ಸಿನೊಳಗೆ ಬೈಕೆ ಆಗ್ಯದ. ಏನು ಏನಿಲ್ಲ, ಮ್ಯಾಗ ಶಿವ ನಿನ್ನ ಕೆಲಸ ಮುಗೀತು, ಈ ಭೂಮಂಡಲವನ್ನು ಬಿಟ್ಟು ಬಾರವ ಸಾಕು ಅಂತ ತಿಳ್ಕೊಂಡು ನನ್ನನ್ನು ಕೈ ಮಾಡಿ ಕರೆಯಾಕತ್ತಾನ. ಆದ್ರೆ ನಿಮ್ಮ ಅಪ್ಪಣೆ ನನಗೆ ಬಹಳ ಅವಶ್ಯಕತೆಯಿಂದ ಬೇಕಾಗ್ಯದ. ನೀವು ಅಪ್ಪಣೆ ಕೊಟ್ರಿ ಅಂತಂದ್ರೆ ಈ ಭೂಮಂಡಲವನ್ನು ಬಿಟ್ಟು ನಿಮ್ಮನ್ನೆಲ್ಲವನ್ನು ಬಿಟ್ಟು ಶಿವನ ಪಾದಕ್ಕೆ ನಾವು ಹೋಗಿ ಸೇರ್ತೀನಿ ಅಂತಂದಾಗ ಸೋಮಲಿಂಗರಂತಾರ, ದಾನು ನೀವು ಹೋದ ಬಳಿಕ ನಂದೇನದ ಈ ಭೂಮಿ ಮ್ಯಾಗ, ನಂದೇನೈತಿ ಭೂಮಿ ಮ್ಯಾಗ, ನಾವಿಬ್ಬರು ಹೆಂಗ ಅಂತಂದ್ರ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗ. ನೀ ಇದ್ರ ನಾನು, ನಾ ಇದ್ರ ನೀನು, ನೀ ಇಲ್ಲದೆ ನಾ ಇಲ್ಲ, ನಾ ಇಲ್ಲದೆ ನೀ ಇಲ್ಲ. ನೀ ಹೋದ ಬಳಿಕ ಈ ಜಗತ್ತಿನೊಳಗೆ ನಂದೇನು ಕೆಲಸ ಐತಿ, ನೀ ಹೋದಿ ಅಂತಂದ್ರೆ ನಾನು ಬಂದೇ ಬಿಡ್ತೀನಿ. ಯಾವಾಗ ದಾನಮ್ಮ ತಾಯಿ ಲಿಂಗದೊಳಗೆ ಆಗತಾಳ ಅನ್ನುವಂಥ ಸುದ್ದಿ ಹೊರಗಡೆ ಹಬ್ಬಿತೋ, ಸಾವಿರಾರು ಜನಗಳು ಬಂದು ಎಲ್ಲಿ ದೂರ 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 ಊರುಗಳಿಂದ ಬಂದು ಕಣ್ಣೀರನ್ನು ತೆಗಿತಾರ. ಯವ್ವ, ತಾಯಿ ಇಲ್ಲಾರ್ದವರಿಗೆ ತಾಯಿ ಆದಿ, ತಂದಿಲ್ಲಾರ್ದವರಿಗೆ ತಂದೆ ಆದಿ, ಬಂಧು ಬಳಗ ಇಲ್ಲದವರಿಗೆ ಅನಾಥರಿಗೆ ತಾಯಿ ಆದಿವ, ನಿನ್ನಂತಾಕಿ ಹೋದ್ರೆ ಈ ಜಗತ್ತಿನೊಳಗ ಅವ್ವ ಅಂತ ನಾವು ಯಾರಿಗೆ ಕರೆಯೋನು, ತಾಯಿ ಅಂತ ಯಾರ ಬಲ್ಲಿ ಬರೋನು, ಯಾರ ಬಲ್ಲಿ ಕಷ್ಟ ಹೇಳೋನು ಅಂತಂದಾಗ ಬಂದಿರುವಂಥ ಎಲ್ಲ ಭಕ್ತರಿಗೆ ಒಂದು ಅಭಯವನ್ನು ಕೊಡ್ತಾಳ. ಯಾರು ದುಃಖ ಮಾಡಬೇಡ್ರಿಪ್ಪ, ಅಳಬೇಡ್ರಿಪ್ಪ. ಈ ಜಗತ್ತಿನೊಳಗ ಎಲ್ಲ ಕೆಲಸ ಮುಗಿದ ಬಳಿಕ ಆ ಭಗವಂತನ ಅಪ್ಪಣೆ ಆದ ಬಳಿಕ ಎಲ್ಲರೂ ಒಂದು ದಿವಸ ಬಿಟ್ಟು ಹೋಗಬೇಕಪ್ಪ ಅಂತ ಅಪ್ಪಣೆ ನನಗೆ ಬಂದದ, ನೀವೆಲ್ಲ ನನ್ನ ಕಳಿಸಿಕೊಡ್ರಿ ಅಂತ ತಿಳ್ಕೊಂಡು ದೈವಕ್ಕೆ ನಮಸ್ಕಾರ ಮಾಡಿದ್ಲು. ಒಳಗೆ ಬಂದು ತ್ರಿಕಾಲ ಪೂಜಾ, ತ್ರಿಕಾಲ ಪೂಜಾ ಒಳಗೆ ಬಂದು ಸ್ನಾನ ಮಾಡಿಕೊಂಡು ಶಿವಪೂಜಾ ಕುಂತ್ಲು, ಲಿಂಗದ ಪಾದೋದಕವನ್ನು ತಗೊಂಡ್ಲು. ಕೊನೆಯ ಸಲ ಪವಿತ್ರ ಆತ್ಮ ಭಗವಂತನ ಪಾದ ಸೇರುವಕ್ಕಿಂತ ಮುನ್ನದೊಳಗ ಪತಿದೇವರ ಪಾದೋದಕವನ್ನು ತಗೊಂಡು, ಏನ್ರಿ ನನಗ ಅಪ್ಪಣೆ ಕೊಡ್ರಿ ಅಂತ ತಿಳ್ಕೊಂಡಂದ್ರ ಸೋಮಲಿಂಗರು ದಾನಮ್ಮನ ತಲೆ ಮೇಲೆ ಕೈ ಇಟ್ರ ಆ ಪವಿತ್ರವಾಗಿರ್ತಕ್ಕಂಥ ಆತ್ಮ ಶಿವನ ಪಾದ ಮುಟ್ಟಿತು ಅನ್ನೋದಕ್ಕೆ.